ನಮಸ್ಕಾರ, ನಾನು ಡಾಕ್ಟರ್ ಬಸಯ್ಯ ಸ್ವಾಮಿ. Bandara Prakashana ಮಸ್ಕಿ ಅವರು ಆಯೋಜಿಸಿರುವ ಕೃಷ್ಣೆಯ ಬಳಕು ಹೈದರಾಬಾದ್ ಕರ್ನಾಟಕ ಭಾಗದ ಕಾವ್ಯದ ಓದುವಿನಲ್ಲಿ ಇವತ್ತು ನಾನು ಚಿದಾನಂದ ಸಾಲಿಯವರ ಕವಿಯ ತ್ರಾಸು ಎಂಬ ಗಜಲನ್ನು ಓದುತ್ತಿದ್ದೇನೆ. ಕವಿಯ ತ್ರಾಸು. ಕವಿಯ ತ್ರಾಸು ಯಾರು ಅರಿತವರು ಬರೆದರಾಗದು ತೋಚಿದಂತೆ ಕವಿತೆ. ಕವಿಯ ತ್ರಾಸು ಯಾರು ಅರಿತವರು ಬರೆದರಾಗದು ತೋಚಿದಂತೆ ಕವಿತೆ. ಸುಲಭವಲ್ಲ ಎಚ್ಚರದಿ ಮಲಗಿಹರ ಯಾಮಾರಸಿ ದೋಚಿದಂತೆ ಕವಿತೆ. ಎಲ್ಲ ಹೇಳಿದರೂ ಏನು ತಿಳಿಯದ ನಿಗೂಢ ಗುರು ಬದುಕಿನಂತೆ ಕವಿತೆ. ಎಲ್ಲ ಹೇಳಿದರೂ ಏನು ತಿಳಿಯದ ನಿಗೂಢ ಗುರು ಬದುಕಿನಂತೆ ಕವಿತೆ. ಹೇಳದೆಯೇ ಏನೆಲ್ಲ ತಿಳಿಯುವಂತೆ ತರುಣಿ ಮರೆಯಲ್ಲಿ ನಾಚಿದಂತೆ ಕವಿತೆ. ಕಾಡ ಕುಸುಮದ ಪುನಗು ಹಿಡಿಯಲಿ ಹಿಡಿಯಲಾಗದೆ ಚಡಿಪಡಿಸಿದಂತೆ ಕವಿತೆ. ಕಾಡ ಕುಸುಮದ ಪುನುಗು ಹಿಡಿಯಲಿ ಹಿಡಿಯಲಾಗದೆ ಚಡಪಡಿಸಿದಂತೆ ಕವಿತೆ. ಸುಲಭವಲ್ಲ ಎತ್ತೆತ್ತಲು ಹಾರುವ ತಲೆಗೂದಲ ಹಿಡಿದು ಬಾಚಿದಂತೆ ಕವಿತೆ. ಬಳಿ ಸುಳಿದು ಕಾಡುವ ರೂಪಕಗಳು ಕೈಗೆ ಸಿಗದ ಹೇನುಗಳು ಬುಳುಬುಳಿಸಿದಂತೆ ಕವಿತೆ. ಬಳಿ ಸುಳಿದು ಕಾಡುವ ರೂಪಕಗಳು ಕೈ ಸಿಗದ ಏನುಗಳು ಬುಳುಬುಳಿಸಿದಂತೆ ಕವಿತೆ. ಮಿಂಚಿ ಮಾಯಾಗುವ ಸಾಲುಗಳು ನೀರ ಮೇಲೆ ಗೆರೆಯ ಗೀಚಿದಂತೆ ಕವಿತೆ. ಕಾವ್ಯ ಕನ್ನಿಕೆಯೊಲುಮೆ ಕಡುಕಷ್ಟ ಕೇಳದೆಯೇ ದೇವರು ವರ ನೀಡಿದಂತೆ ಕವಿತೆ. ಕಾವ್ಯ ಕನ್ನಿಕೆಯೊಲುಮೆ ಕಡುಕಷ್ಟ ಕೇಳದೆಯೇ ದೇವರು ವರ ನೀಡಿದಂತೆ ಕವಿತೆ. ನಿಜ ಸಾಲಿ ಸೂಜಿಯಲ್ಲಿ ಪದಗಳ ಹಾಕಿ ಸಲಿಕೆಯಲ್ಲಿ ಅರ್ಥಗಳ ಬಾಚಿದಂತೆ ಕವಿತೆ. ನಮಸ್ಕಾರ.